ಸಾರಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಲ್ಲಿದಾಸುರರ ಗೆಲೆದು ದ್ರೌಪದಿಯ ಕರಬಿಡಿದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ಅದನ್ನು ನಿನ್ನೆ ದಿವಸ ನೋಡಿದ್ವಿ. ಬಲರಾಮ ಹಲಾಯುಧವನ್ನು ತೆಗೆದುಕೊಂಡು ತೆಗೆದುಕೊಳ್ತಾನೆ. ಕೃಷ್ಣ ಅವನನ್ನು ತಡೆದಾಗ ಶತ್ರುಗಳ ವಿಶಾಲ ಸೈನ್ಯವನ್ನು ಸೋಲಿಸಲು ಭೀಮಾರ್ಜುನ ಸಾಕು ಅಂತ ಹೇಳ್ತಾನೆ. ನಾವಿಲ್ಲೇ ನಿಲ್ಲೋಣ ತಮಾಷೆ ನೋಡೋದಕ್ಕೆ ಅಂಥೇಳಿ ಅಲ್ಲೇ ನಿಂತಿರ್ತಾರೆ. ಮುಂದೇನಾಯಿತು ಅನ್ನೋದನ್ನು ಇವತ್ತು ನೋಡೋಣ. ಕೃಷ್ಣ ಬಲರಾಮರು ಅಲ್ಲೇ ಇದ್ದುದನ್ನು ನೋಡಿ ಜರಾಸಂಧನು ಇಲ್ಲಿ ಯುದ್ಧ ಮಾಡಿ ಪ್ರಯೋಜನವಿಲ್ಲ ಅಂಥೇಳಿ ಆ ಸ್ಥಳದಿಂದ ತನ್ನ ಊರಿಗೆ ಹೊರಟು ಹೋಗ್ತಾನೆ. ಅವನ ಹಿಂದೆ ಶಿಶುಪಾಲನು ಹೊರಟು ಹೋಗ್ತಾನೆ. ಜನ ಜರಾಸಂಧನ ಮಿತ್ರರು ಇತ್ಯಾದಿಗಳು ಅವರು ಸಹ ಹೊರಟು ಹೋಗ್ತಾರೆ. ಆಗ ದುರ್ಯೋಧನನಿಗೆ ಕರ್ಣನಿಗೆ ನಮಗಾಗದ ಕೆಲಸ ಬ್ರಾಹ್ಮಣರು ಮಾಡಿದರಲ್ಲ ಎಂಬ ಅಪಮಾನ ಸಹನೆ ಮಾಡಲು ಆಗಲಿಲ್ಲ. ಅವರು ದ್ರುಪದನ ಮೇಲೆ ಆಕ್ರಮಣ ಮಾಡಬೇಕೆಂದು ನಿರ್ಧಾರ ಮಾಡ್ತಾರೆ. ದ್ರುಪದನ ಸೈನ್ಯವು ಸಿದ್ಧವಾಗುತ್ತೆ. ಕೌರವರ ಜೊತೆಯಲ್ಲಿ ಶಲ್ಯನು ಬಂದಿದ್ದಾನೆ. ಭೀಮನು ರಥಸಹಿತವಾಗಿ ಅವನನ್ನು ಎತ್ತಿ, ದುಷ್ಟ ಕೌರವರ ಪಕ್ಷ ಹಿಡಿಯುವುದು ಬೇಡ, ದ್ರೌಪದಿ ಇನ್ನೊಬ್ಬರನ್ನು ವರಿಸಿ ಆಗಿದೆ, ನೀವು ತಿರುಗಿ ಹೋಗುವುದೇ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಶಲ್ಯನಿಗೆ ಹೇಳ್ತಾರೆ. ಶಲ್ಯನು ಅದೇ ಸರಿ ಎಂದು ತಿಳಿದು ಹೊರಟು ಹೋಗ್ತಾರೆ. ಭೀಮ ದೊಡ್ಡ ಮರವನ್ನು ಎತ್ತಿ ಅದನ್ನು ಕಿತ್ತಿ ದುರ್ಯೋಧನ ದುಶ್ಯಾಸನಾದಿಗಳನ್ನು ತಡೀತಾನೆ. ಕರ್ಣಾರ್ಜುನರಲ್ಲಿ ಘನಘೋರ ಯುದ್ಧ ಪ್ರಾರಂಭವಾಗುತ್ತೆ. ಕರ್ಣನು ಎಲ್ಲ ಶಸ್ತ್ರಾಸ್ತ್ರಗಳನ್ನು ನಿರ್ವೀರ್ಯವನ್ನಾಗಿ ಮಾಡಿದಾಗ ಕರ್ಣ ಹೇಳ್ತಾನೆ, ಪರಶುರಾಮ ಶಿಷ್ಯನಾದ ನನ್ನನ್ನು ಸೋಲಿಸಬೇಕಾದರೆ ನೀನು ಬ್ರಾಹ್ಮಣ ವೇಷದಲ್ಲಿರುವ ಇಂದ್ರನೋ ಮತ್ಯಾವ ದೇವತೆ ಆಗಿರುವೆ ಹೇಳು ಅಂತ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಯುದ್ಧ ಮಾಡೋರು ಎದುರಾಳಿಯ ಹೆಸರು, ಜಾತಿ ಇತ್ಯಾದಿಗಳನ್ನು ಕೇಳೋದಿಲ್ಲ. ಶಸ್ತ್ರಾಸ್ತ್ರಗಳಿಂದಲೇ ಉತ್ತರ ಕೊಡಬೇಕು. ಅನವಶ್ಯಕ ಮಾತು ಬೇಡ, ಯುದ್ಧ ಮಾಡು ಅಂತಾರೆ. ಈ ವ್ಯಕ್ತಿಯನ್ನು ಸೋಲಿಸಲು ಸಾಧ್ಯವಿಲ್ಲ ಎಂಬುದನ್ನು ಚೆನ್ನಾಗಿ ಅರಿತ ಕರ್ಣ, ಓಹೋ, ಬ್ರಾಹ್ಮಣರ ಜೊತೆಗೆ ಯುದ್ಧ ಮಾಡುವುದರಲ್ಲಿ ನನಗೆ ಯಾವುದೇ ಆಸಕ್ತಿ ಇಲ್ಲ, ಬ್ರಾಹ್ಮಣರು ನನಗೆ ಪೂಜ್ಯರು ಎಂದು ಹೇಳಿ ತನ್ನ ಮಾನ ಉಳಿಸಿಕೊಂಡು ಹಿಂತಿರುಗಿ ಹೊರಟೋಗ್ತಾನೆ. ಅವರೆಲ್ಲ ಹೋದ ಮೇಲೆ ವಿಜಯಿಯಾದ ಐವರು ಪಾಂಡವರು ಕೃಷ್ಣ ಬಲರಾಮರಿಗೆ ನಮಸ್ಕಾರ ಮಾಡ್ತಾರೆ. ಆಗ ಶ್ರೀಕೃಷ್ಣನು ಅರ್ಜುನ ಭೀಮರಿಗೆ ಕಣ್ಣಿನ ಸಂಜ್ಞೆಯಿಂದ ಈಗ ಸದ್ಯಕ್ಕೆ ನಿಮ್ಮ ಪರಿಚಯ ಮಾಡಿಕೊಡುವುದು ಬೇಡ. ಶ್ರೀಕೃಷ್ಣ ಅರ್ಜುನ ಭೀಮರಿಗೆ ಕಣ್ಣಿನ ಸಂಜ್ಞೆಯಿಂದ ಹೇಳ್ತಾನೆ, ಈಗ ಸದ್ಯಕ್ಕೆ ನಿಮ್ಮ ಪರಿಚಯ ಮಾಡಿಕೊಡುವುದು ಬೇಡ. ಹೋದ ಮೇಲೆ ವಿಜಯಿಯಾದ ಐವರು ಪಾಂಡವರು ಕೃಷ್ಣ ಬಲರಾಮರಿಗೆ ನಮಸ್ಕಾರ ಮಾಡಿ ನಮಸ್ಕಾರ ಮಾಡ್ತಾರೆ. ಆಗ ಶ್ರೀಕೃಷ್ಣನ ಅರ್ಜುನ ಭೀಮನಿಗೆ ಕಣ್ಣಿನ ಸಂಜ್ಞೆಯಿಂದ ಈಗ ಸದ್ಯಕ್ಕೆ ನಿಮ್ಮ ಪರಿಚಯ ಮಾಡಿಕೊಡುವುದು ಬೇಡ ಅಂತ ಹೇಳ್ತಾನೆ, ಸೂಚನೆ ಮಾಡ್ತಾನೆ. ಬಲರಾಮನು ಸುಮ್ಮನಿದ್ದನು. ಅಷ್ಟರಲ್ಲಿ ಸಾಯಂಕಾಲ ಆಗೋಗಿತ್ತು. ಪಾಂಡವರು ದ್ರೌಪದಿಗೆ ನಮ್ಮ ಜೊತೆ ನಡೆ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ದ್ರುಪದ ರಾಜನಿಗೆ ಮದುವೆಯ ಸಿದ್ಧತೆ ಮಾಡಿ ಮಾಡು ಬರುತ್ತೇವೆ ಎಂದು ಹೇಳಿ ಹೊರಟು ಹೋಗ್ತಾರೆ. ದ್ರೌಪದಿಯ ಆನಂದದಿಂದ ಅವರ ಬೆನ್ನ ಹಿಂದೆ ಹೊರಡ್ತಾರೆ. ಯಾವ ಕುಂಬಾರನ ಮನೆಯಲ್ಲಿ ಇವರೆಲ್ಲ ಆಶ್ರಯ ಪಡೆದಿದ್ದರೋ ಅಲ್ಲಿಗೆ ಧರ್ಮರಾಜ ಬರ್ತಾನೆ. ಬಂದು, ಅಮ್ಮ ಎಲ್ಲಿರುವಿ ಬಾ, ಭಿಕ್ಷೆ ತಂದಿದ್ದೇವೆ ಅಂತ ಹೇಳ್ತಾನೆ. ಆಯ್ತಪ್ಪ, ಕುಂತಿ ಹೇಳ್ತಾಳೆ ಅವರು, ಆಯ್ತಪ್ಪ ನಾನು ಕೆಲಸದಲ್ಲಿದ್ದೇನೆ, ಭಿಕ್ಷೆಯನ್ನು ನೀವು ಐದು ಜನರು ಸರಿಯಾಗಿ ಹಂಚಿಕೊಳ್ಳಿ ಅಂತ ಹೇಳ್ತಾರೆ. ಆಗ ಪಾಂಡವರು ಒಬ್ಬರನ್ನೊಬ್ಬರು ತಮ್ಮ ಮುಖ ನೋಡಿಕೊಳ್ತಾರೆ. ನೋಡಿಕೊಂಡು ಹೇಳ್ತಾರಮ್ಮ, ಹೊರಗೆ ಬಾ, ನಾವು ತಂದ ಭಿಕ್ಷೆಯನ್ನು ಹಂಚಿಕೊಳ್ಳಲು ಬರೋದಿಲ್ಲ, ಹೊರಗೆ ಬಂದು ನೋಡು, ಆಮೇಲೆ ಮಾತಾಡು ಅಂತಾರೆ. ಕುಂತಿ ಹೊರಗೆ ಬಂದು ದ್ರೌಪದಿಯನ್ನು ನೋಡಿ ಆಶ್ಚರ್ಯಚಕಿತಳಾಗ್ತಾಳೆ. ಕೊನೆಗೆ ವಿಚಾರ ಮಾಡಿ ಹೇಳ್ತಾಳೆ, ನಾನು ಆರ್ಯಸ್ತ್ರೀ, ನನ್ನ ಬಾಯಿಂದ ಮಾ ಬಂದ ಮಾತು ಸುಳ್ಳಾಗೋದಿಲ್ಲ. ದೇವರು ನನ್ನನ್ನು ದೇವರು ನನ್ನಿಂದ ನುಡಿಸಿದಂತೆ ಆಗಲಿ, ನೀವು ಐವರು ಇವಳನ್ನು ಮದುವೆ ಆಗ್ರಿ ಅಂತ ಹೇಳ್ತಾಳೆ. ಇದೇ ಭಗವತ್ ಸಂಕಲ್ಪ. ಪಾಂಡವರು ದ್ರೌಪದಿ ಕಡೆ ನೋಡ್ತಾರೆ. ದ್ರೌಪದಿ ಅಂತಾಳೆ, ಅತ್ತೆ ಮಾತಿಗೆ ನಾನು ವಿರೋಧ ಮಾಡೋದಿಲ್ಲ, ಅವರು ಹೇಳಿದಂತೆ ಆಗಲಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶ್ರೀಕೃಷ್ಣ ಬಲರಾಮರು ಇವರಿರುವ ಸ್ಥಳಕ್ಕೆ ಬರ್ತಾರೆ, ಭೇಟಿಯಾಗಲು ಬರ್ತಾರೆ. ಅರಗಿನ ಮನೆಯಿಂದ ಹಿಡಿದು ಇಲ್ಲಿಯವರೆಗೆ ನಡೆದ ಎಲ್ಲ ವೃತ್ತಾಂತವನ್ನು ಶ್ರೀಕೃಷ್ಣ ಕೇಳ್ತಾನೆ. ಕುಂತಿ ಹೇಳಿದ ಮಾತನ್ನು ಕೃಷ್ಣನಿಗೆ ಹೇಳಿದಾಗ, ನಾಳೆ ವೇದವ್ಯಾಸರು ಬರ್ತಾರೆ, ಮದುವೆ ಕಾರ್ಯ ಸುರಳಿತ ಆಗುವಂತೆ ಮಾಡ್ತಾರೆ ಅಂತ ಹೇಳಿ ಶ್ರೀಕೃಷ್ಣ ಭೀಮನನ್ನು ನೋಡಿ, ಅಲ್ಲೋ ಭೀಮ, ಯಾವುದೋ ರಾಕ್ಷಸಿಯನ್ನು ಮದುವೆಯಾಗಿದ್ದೀಯಂತೆಲ್ಲೋ, ಹೇಗಿದ್ದಾಳೆ ಆ ರಾಕ್ಷಸಿ ಅಂತ ತಮಾಷೆ ಮಾಡ್ತಾನೆ. ಆ ಘಟನೆ ಹೇಗೆ ನಡೆಯಿತು ಹೇಳಪ್ಪ ಎಂದು ಕೇಳಿದಾಗ ಭೀಮ ಹೇಳಲು ಪ್ರಾರಂಭ ಮಾಡ್ತಾನೆ. ಅಂದು ರಾತ್ರಿ ನಾವು ಅರಗಿನ ಮನೆಯಿಂದ ಪಾರಾಗಿ ಗಂಗಾ ನದಿಯನ್ನು ದಾಟಿ ಹಿಡಂಬವನಕ್ಕೆ ಬಂದೆವು. ಅಲ್ಲಿ ಹಿಡಂಬ ರಾಕ್ಷಸನಿದ್ದಾನೆಂದು ಗೊತ್ತಿರಲಿಲ್ಲ ನಮಗೆ. ಉಳಿದ ಪಾಂಡವರೆಲ್ಲ ದಣಿದಿದ್ದರಿಂದ ಮಲ್ಕೊಳ್ತಾರೆ. ನಮ್ಮ ಅಮ್ಮ ಕುಂತಿ ಬಾಯಾರಿಕೆ ಆಗಿದೆ, ನೀರು ತಂದು ಕೊಡು ಅಂತ ಹೇಳಿದ್ಲು. ನಾನು ಸಮೀಪದ ಸರೋವರವನ್ನು ಹುಡುಕಿಕೊಂಡು ಹೋಗಿ ತಾವರೆ ಎಲೆಗಳಿಂದ ದೊನ್ನೆಯನ್ನು ಮಾಡಿ ನನ್ನ ತಾಯಿಗೆ ನೀರನ್ನು ಅದರಲ್ಲಿ ತಂದು ಕೊಡ್ತೇನೆ. ನಮ್ಮ ತಾಯಿ ನೀರು ಕುಡಿದು ಮಲ್ಕೊಳ್ತಾಳೆ. ನಾನು ಮಾತ್ರ ಎಚ್ಚರವೇ ಇದ್ದೆ. ಅಲ್ಲೇ ಒಂದು ಕಲ್ಲಿನ ಬಂಡೆ ಮೇಲೆ ಕುಳಿತುಕೊಂಡೆ. ಅರ್ಧ ಗಂಟೆಯ ನಂತರ ಕಾಲ್ಗೆಜ್ಜೆ ಕೈ ಬಳೆಗಳ ಶಬ್ದ ಕೇಳಿಸುತ್ತೆ. ಹಿಂತಿರುಗಿ ನೋಡಿದೆ, ಸುರದ್ರೂಪಿಣಿಯ ಸ್ಫುರದ್ರೂಪಿಣಿಯಾಗಿರುವಂತಹ ಒಬ್ಬ ಯುವತಿ ನಿಂತಿದ್ಲು. ಆ ಬೆಳದಿಂಗಳ ಬೆಳಕಿನಲ್ಲಿ ಅವಳು ಊರ್ವಶಿ ಅಪ್ಸರೆಯಂತೆ ಕಾಣ್ತಾಯಿದ್ಲು. ಯಾರು ನೀನು, ಇಲ್ಲಿಗೇಕೆ ಬಂದೆ, ಏನು ಕೆಲಸ, ನೀನು ಅಪ್ಸರೆಯೋ ಅಥವಾ ವನದೇವತೆಯೋ ಅಥವಾ ಸ್ವರ್ಗಲಕ್ಷ್ಮಿಯೋ ಅಂತ ಕೇಳಿದೆ ಅವಳಿಗೆ. ಆಗ ಅವಳು ಹೇಳ್ತಾಳೆ, ನಾನು ಇವರಲ್ಲಿ ಯಾರೂ ಅಲ್ಲ, ಹಿಡಂಬ ಅಸುರನ ಕಾಡಿನಲ್ಲಿ ನಾನಿದ್ದೇನೆ. ನಾನು ಅವನ ತಂಗಿ ಒಂದೆರಡು ಗಾವದ ದೂರದಲ್ಲಿ ನಮ್ಮ ಮನೆ ಇದೆ. ನನ್ನ ಅಣ್ಣನಿಗೆ ಮೂಗಿಗೆ ಮನುಷ್ಯ ವಾಸನೆ ಬಡಿದಿದೆ. ಅವನು ನನ್ನನ್ನು ಹೋಗಿ ನೋಡಿ ಬಾ, ಎಷ್ಟು ಜನ ಮನುಷ್ಯರಿದ್ದಾರೆ, ಅವರನ್ನು ಕೊಂದು ಬೇಯಿಸಿ ಜೊತೆಯಲ್ಲಿ ಮೊಲ ಜಿಂಕೆಗಳ ಚಟ್ನಿ ಉಪ್ಪಿನಕಾಯಿಗಳನ್ನು ಹಚ್ಚಿ ಹೊಟ್ಟೆ ತುಂಬಿ ತಿನ್ನು ಎಂದು ಹೇಳಿ ಕಳಿಸಿದ್ದಾನೆ. ತಿನ್ನೋಣ ಅಂತ ಹೇಳಿ ಕಳಿಸಿದ್ದಾನೆ. ನಾನು ಅದೆಲ್ಲವನ್ನು ನಿಮ್ಮನ್ನು ನೋಡಿದಾಕ್ಷಣ ಮರೆತುಬಿಟ್ಟೆ. ನನಗಾಗಿ ಒಬ್ಬ ವರನನ್ನು ಹುಡುಕುತ್ತಿದ್ದ ಹುಡುಕುತ್ತಿದ್ದೆ ನಾನು. ಇಂತಹ ಅದ್ಭುತ ಗಟ್ಟಿ ಮುಟ್ಟಾದ ಶರೀರವುಳ್ಳ ನಿಮ್ಮಂಥ ಗಂಡನನ್ನು ಪಡೆದರೆ ನಾನೇ ಧನ್ಯ. ಅದಕ್ಕೆ ಸುಂದರ ರೂಪವನ್ನು ಧರಿಸಿ ನಿಮ್ಮ ಹತ್ತಿರ ಬಂದಿದ್ದೇನೆ. ಪ್ರಸನ್ನ ದೃಷ್ಟಿಯಲ್ಲಿಯೇ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿದೆ. ನನ್ನ ಅಣ್ಣನ ಕ್ರೂರತೆ ನನಗೆ ಬೇಸರ ಬಂದಿದೆ. ಮದುವೆಯಾಗಿ ಗಂಡನ ಜೊತೆಯಲ್ಲಿ ಸುಖವಾಗಿ ಸಂಸಾರ ಮಾಡಲು ಬಯಸ್ತಾ ಇದ್ದೇನೆ. ನನಗೆ ಈ ಅಸುರ ಜೀವನ ಬೇಸರ ಬಂದಿದೆ, ಹಿಡಿಸ್ತಾ ಇಲ್ಲ ಇದು. ನನ್ನ ಪ್ರೇಮ ಭಿಕ್ಷೆಯನ್ನು ಸ್ವೀಕರಿಸು ಎಂದು ಯಾಚನೆ ಮಾಡ್ತಾಳೆ. ನಾನು ಅವಳಿಗೆ ಉತ್ತರ ಕೊಡುವ ಮೊದಲೇ ಹಿಂದಿನಿಂದ ಜೋರಾದ ಶಬ್ದ ಕೇಳಿಸತ್ತೆ. ಏ ಹಿಡಂಬಿ, ನಿಲ್ಲು ನಿಲ್ಲು, ಇದೇನು ಮಾಡುತ್ತಿರುವೆ? ನಿನಗೆ ಮಾನವರನ್ನು ಕೊಂಡು ಬಾ ಎಂದು ಕೊಂದು ಬಾ ಎಂದು ಕಳಿಸಿದರೆ ಯಾವುದೋ ಹುಲು ಮಾನವನ ಎದುರಿಗೆ ಪ್ರೇಮಯಾಚನೆ ಮಾಡ್ತಾ ಇದೆಯಾ? ನನಗೆ ಮೋಸ ಮಾಡಿ ಮದುವೆಯಾಗಲು ಬಯಸ್ತಾ ಇದೆಯಾ? ನಿಲ್ಲು ನಿಲ್ಲು, ಮೊದಲು ನಿಮ್ಮಿಬ್ಬರನ್ನು ಮುಗಿಸಿ ನಿಮ್ಮಿಬ್ಬರ ರುಚಿಯನ್ನು ನೋಡಿ ಉಳಿದವರನ್ನು ಕೊಂದು ತಿಂತೇನೆ ಅಂತ. ಅಣ್ಣನಾದ ಹಿಡಂಬಾಸುರನ ಮಾತನ್ನು ಕೇಳಿ ಹಿಡಂಬಿ ಥರ ಥರ ನಡಗಕ್ಕೆ ಶುರು ಮಾಡ್ತಾಳೆ. ಓಡಿ ಬಂದು ಅವನ ಕಾಲನ್ನು ಗಟ್ಟಿಯಾಗಿ ಹಿಡಿತಾಳೆ. ಶರಣು ಬಂದ ಈ ಅಬಲೆಗೆ ರಕ್ಷಣೆ ಕೊಡುವುದು ಕ್ಷತ್ರಿಯರಾದ ನಿಮ್ಮ ಕರ್ತವ್ಯ ಅಲ್ಲವೇ? ನನ್ನನ್ನು ಈ ಕ್ರೂರ ಅಣ್ಣನಿಗೆ ಒಪ್ಪಿಸುವ ಬದಲಾಗಿ ನಿಮ್ಮ ಅಡಿದಾವರೆಯಲ್ಲಿ ರಕ್ಷಣೆ ಕೊಡಿ ಎಂದು ಅಬಲೆಯನ್ನು ರಕ್ಷಿಸುವ ನಿಮ್ಮ ಕರ್ತವ್ಯ ಎಂದು ತಿಳಿದು ಅವಳಿಗೆ ಅಂತ ಮೊದಲು ಅವಳು ಬೇಡ್ಕೊತಾಳೆ. ಆಗ ಅಬಲೆಯನ್ನು ರಕ್ಷಿಸುವುದು ನನ್ನ ಕರ್ತವ್ಯ ಅಂತ ತಿಳಿದು ಅವಳಿಗೆ, ನಾನು ಇಲ್ಲೇ ನನ್ನ ತಾಯಿ ಹತ್ತಿರ ಕುಳಿತುಕೋ, ನಿನ್ನ ಅಣ್ಣನ ಸಮಾಚಾರವನ್ನು ನೋಡಿಕೊಂಡು ಬರ್ತೇನೆ ಅಂತ ಹೇಳಿ ಹಿಡಿಂಬಾಸುರನ ಜೊತೆಗೆ ಯುದ್ಧಕ್ಕೆ ಆಹ್ವಾನ ಮಾಡ್ತಾನೆ. ಆಹ್ವಾನ ಮಾಡಿದೆ ಅಮ್ಮ, ನಮ್ಮಿಬ್ಬರಲ್ಲಿ ಘನಘೋರವಾದ ಯುದ್ಧವಾಯಿತು. ಅವನು ದೊಡ್ಡ ಮರಗಳನ್ನು ಕಿತ್ತಿ ನನ್ನ ಮೇಲೆ ಎಸೆದರೆ ಅದನ್ನೇ ಹಿಡಿದುಕೊಂಡು ಅವನಿಗೆ ತಿರುಗಿ ನಾ ಹೊಡಿತಾ ಇದ್ದೆ. ಅವನು ಗುಡ್ಡುಗಳನ್ನು ಕಿತ್ತಿ ಎಸೆದರೆ ಅದನ್ನೇ ಕೈಯಲ್ಲಿ ಲೀಲಾಜಾಲವಾಗಿ ಹಿಡಿದು ಅವನ ಮೇಲೆ ಎಸಿತಾ ಇದ್ದ. ಕೊನೆಗೆ ಅವನಿಗೂ ನನಗೂ ಮುಷ್ಟಾಮುಷ್ಟಿ ಯುದ್ಧವಾಗುತ್ತೆ. ಮುಷ್ಟಾಮುಷ್ಟಿ, ಕೇಶ ಕೇಶ ದ್ವಂದ್ವ ಯುದ್ಧವಾಯಿತು. ನನ್ನ ಹೊಡೆತದಿಂದ ಅವನು ಸತ್ತು ಹೋಗ್ತಾನೆ. ಎಲ್ಲರೂ ಗಾಬರಿಯಾಗಿ ನನ್ನ ಕಡೆ ನೋಡುತ್ತಿರುವಾಗ ಹಿಡಂಬಿ ಓಡುತ್ತಾ ಹೋಗಿ ಕುಂತಿಯ ಕಾಲನ್ನು ಗಟ್ಟಿ ಹಿಡಿದು, ಅಮ್ಮ, ನಿನ್ನ ಮಗನನ್ನು ನಾನು ಪ್ರೀತಿಸ್ತಿದ್ದೇನೆ, ನನ್ನನ್ನು ಸೊಸೆಯನ್ನಾಗಿ ಮಾಡಿಕೊಳ್ಳಿ, ಅಣ್ಣ ಇಲ್ಲದೆ ಅನಾಥ ಆಗಿದ್ದೇನೆ ಎಂದಳು. ಆಗ ನನ್ನ ತಾಯಿ ಕುಂತಿ ನನ್ನನ್ನು ಕರೆದು ಮದುವೆ ಆಗಲು ಹೇಳ್ತಾಳೆ. ಆಗ ನಾನೆಂದೆ, ಅಮ್ಮ, ನನ್ನ ಅಣ್ಣ ಧರ್ಮರಾಜನ ಮದುವೆ ಆಗದೆ ನಾನು ಮದುವೆ ಹೇಗಾಗಲಿ? ಅಣ್ಣನಿಗಿಂತ ಮೊದಲು ಮದುವೆಯಾದರೆ ಪರವಿತ್ತ ಎಂಬ ದೋಷ ಬರುತ್ತದೆ, ಆ ಪಾಪಕ್ಕೆ ನಾನು ಗುರಿಯಾಗೋದಿಲ್ಲ. ಅಷ್ಟರಲ್ಲಿ ವೇದವ್ಯಾಸ ದೇವರು ಪ್ರತ್ಯಕ್ಷರಾದರು. ಭೀಮಾ, ಈ ಹಿಡಿಂಬೆ ದೇವಕಾರ್ಯವನ್ನು ಮಾಡಲು ಹುಟ್ಟಿ ಬಂದಿದ್ದಾಳೆ, ಧರ್ಮರಾಜನ ಅನುಮತಿಯನ್ನು ತೆಗೆದುಕೊಂಡು ಮದುವೆಯಾಗು ಎಂದರು. ಅಣ್ಣ ಆಗ ಅನುಮತಿ ಕೊಟ್ಟನು. ತಾಯಿ ಕುಂತಿಯ ಅನುಮತಿ, ತಾಯಿ ಕುಂತಿಯು ಅನುಮೋದಿಸುತ್ತಾಳೆ. ನಾನು ಒಂದು ವರ್ಷ ಮಾತ್ರ ಒಬ್ಬ ಮಗನು ಹುಟ್ಟುವವರೆಗೆ ನಿನ್ನ ಜೊತೆಗೆ ಇರುತ್ತೇನೆ, ಅನಂತರ ಕರೆದಾಗ ನೀನು ಬರಬೇಕು, ಕಾಡಿನಲ್ಲಿರಬೇಕು ಎಂದು ಕರಾರು ಮಾಡಿ ಅವಳನ್ನು ಮದುವೆ ಮಾಡಿಕೊಂಡೆ. ಕೃಷ್ಣ, ಇದೆಲ್ಲ ನಿನ್ನ ಮಾಯೆ ಅಲ್ಲವೇ ಅಂದಾಗ ಆಗ ಅರ್ಜುನನು, ಕೃಷ್ಣ, ಈ ಭೀಮ ಹಗಲಿನಲ್ಲಿ ನಮ್ಮೆಲ್ಲರನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಕರೆದುಕೊಂಡು ಅವಳ ಹೆಗಲ ಮೇಲೆ ಕುಳಿತು ಹಿಮಾಲಯ, ಹೇಮಕೂಟ, ಗಂಧಮಾದನ, ಕುಬೇರ ಕುಬೇರಲೋಕ ಇತ್ಯಾದಿ ಸುಂದರ ಸ್ಥಳಗಳಲ್ಲಿ ಚೆಲ್ಲಾಟವಾಡಿ ರಾತ್ರಿ ಮನೆಗೆ ಬಂದು ಸೇರುತ್ತಿದ್ದ. ನಮ್ಮ ಅತ್ತಿಗೆ ಸುಂದರವಾದ ಮಗು ಹೆತ್ತಿದ್ದಾಳೆ, ಆದರೆ ಆ ಮಗುವಿಗೆ ತಲೆಯಲ್ಲಿ ಕೂದಲುಗಳೇ ಇಲ್ಲ. ಹೀಗಾಗಿ ಅವನಿಗೆ ಘಟೋದ್ಗಜ ಎಂದು ನಾಮಕರಣ ಮಾಡಿದ್ದಾಳೆ. ಈಗ ಮತ್ತೆ ನಮ್ಮಣ್ಣ ಮದುವೆಗೆ ತಯಾರಾಗಿದ್ದಾನೆ ಎಂದನು.
ಕೃಷ್ಣನ ಸಹಿತ ಕೃಷ್ಣನ ಜೊತೆಗೆ ಎಲ್ಲರೂ ಸಹಿತವಾಗಿ ಎಲ್ಲರೂ ಗೊಳ್ಳನೆ ನಗ್ಲಿಕ್ಕೆ ಶುರು ಮಾಡ್ತಾರೆ. ಶ್ರೀಕೃಷ್ಣ ಆಗಲಿ, ಹೋಗಿ ಬರುತ್ತೇನೆ, ನಿಮ್ಮೆಲ್ಲರಿಗೂ ಶುಭವಾಗಲಿ ಎಂದು ಹೇಳಿ ಸೋದರತ್ತೆ ಕುಂತಿಗೆ ನಮಸ್ಕಾರ ಮಾಡಿ ಹೊರಟು ಹೋಗ್ತಾನೆ. ಈ ಕಡೆಯಲ್ಲಿ ದ್ರುಪದ ರಾಜ ಮತ್ತು ದೃಷ್ಟದ್ಯುಮ್ನ ಮಾತುಕತೆ ನಡೆಸಿದ್ದಾರೆ. ಅರ್ಜುನನಿಗೆ ನನ್ನ ಮಗಳನ್ನು ಕೊಡಬೇಕೆಂದಿದ್ದರೆ ಅರ್ಜುನನಿಗೆ ಮಾತ್ರ ಸಾಧ್ಯವಾದ ಮತ್ಸ್ಯಂತ್ರವನ್ನು ಒಬ್ಬ ಬ್ರಾಹ್ಮಣ ಭೇದಿಸಿ ನನ್ನ ಮಗಳನ್ನು ಕರೆದುಕೊಂಡು ಹೋದ್ನಲ್ಲ, ಅವರು ಯಾರಿರಬಹುದು? ಆಗ ದೃಷ್ಟದ್ಯುಮ್ನ ಹೇಳ್ತಾನಪ್ಪ, ಅವರು ಬ್ರಾಹ್ಮಣರಂತೂ ಅಲ್ಲ. ಮತ್ಸ್ಯಯಂತ್ರ ಭೇದಿಸಿದ ಆ ಯುವಕನ ಕೈಯಲ್ಲಿ ಧನುಷ್ಯದ ಜಾ ಎಳೆದು ದಡ್ಡು ಬಿದ್ದುದನ್ನು ನಾನು ನೋಡಿದ್ದೇನೆ. ಹೆಗಲಿನ ಮೇಲೆ ಧನುಷ್ ಹಾಕಿಕೊಂಡು ಅಲ್ಲಿಯೂ ದಡ್ಡು ಬಿದ್ದುದನ್ನು ಕಂಡಿದ್ದೇನೆ. ಅವನ ಜೊತೆಯಲ್ಲಿರುವ ವ್ಯಕ್ತಿ ವ್ಯಕ್ತಿಯ ಹೆಗಲು ಗದೆಯನ್ನು ಧರಿಸಿದ ವ್ಯಕ್ತಿಗೆ ಗದೆ ಸವರಿದ ಚಿಹ್ನೆ ಕಂಡು ಬರ್ತಾ ಇದೆ. ಇವರು ಯುದ್ಧಕ್ಕೆ ಇವರ ಯುದ್ಧದ ಕೈ ಚಳಕಕ್ಕೆ ಶಲ್ಯ, ಕರ್ಣ ಮೊದಲಾವರು ಸೋತು ಓಡಿ ಹೋಗಿದ್ದಾರೆ. ಇವರು ಸಾಮಾನ್ಯ ಬ್ರಾಹ್ಮಣರಲ್ಲ, ಅವತಾರಿ ಪುರುಷರಾಗಿರಬೇಕು. ಆಗ ಧೃತ ದ್ರುಪದನು ದೃಷ್ಟದ್ಯುಮ್ನನಿಗೆ ಹೇಳ್ತಾನೆ, ಪುತ್ರ, ಇವರು ಇಲ್ಲಿಯೇ ಎಲ್ಲಿಯೋ ಊರ ಹೊರಗೆ ಕುಂಬಾರನ ಮನೆಯಲ್ಲಿ ಇಳಿದುಕೊಂಡಿದ್ದಾರೆಂದು ಗುಪ್ತಚರರು ಹೇಳಿದ್ದಾರೆ. ಅಲ್ಲಿ ಹೋಗು, ಮರೆಯಲ್ಲಿ ನಿಂತು ಅವರು ಏನನ್ನು ಮಾತಾಡ್ತಾರೆ, ನನ್ನ ಮಗಳು ಅವರ ಜೊತೆಯಲ್ಲಿ ಸಂತೋಷದಿಂದ ಇದ್ದಾಳೋ ಇಲ್ಲೋ ಹೇಗೆ ಎಂದು ನೋಡಿಕೊಂಡು ಬಾ ಅಂತ ಹೇಳಿ ಕಳಿಸ್ತಾನೆ. ದೃಷ್ಟದ್ಯುಮ್ನನು ಆ ಕುಂಬಾರ ಮನೆಯನ್ನು ಹೊರಡುಕೊಂಡು ಹೊರಡ್ತಾನೆ. ಇಷ್ಟು ಉಳಿದ ವಿಚಾರ ನಾಳೆ ತಿಳಿಯೋಣ. ಇಷ್ಟೆಲ್ಲ ವಿಚಾರಗಳನ್ನು ಶ್ರೀಪಾದರಾಜರು ಎರಡು ಸಾಲುಗಳಲ್ಲಿ ವಿವರಿಸಿದ್ದಾರೆ. ಬಲ್ಲೆದಾಸುರರ ಗೆಲಿದು ದ್ರೌಪದಿಯ ಕರವೆಳೆದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ಶ್ರೋತೃಗಳಲ್ಲಿ ಒಂದು ಸೂಚನೆ. ನಾನು ಕೆಲವು ಶಿಷ್ಯರು ಹಾಗೂ ಅಭಿಮಾನಿ ಶ್ರೋತೃಗಳು, ಅಕ್ಕ ನೀವು ಮೊದಲು ಪ್ರವಚನ ರೂಪದಲ್ಲಿ ಹೇಳ್ತಿದ್ರಿ, ಈಗ ಈ ಸಂದರ್ಭವನ್ನು ಕೇವಲ ಓದುತ್ತಿದ್ದೀರಲ್ಲ ಏಕೆಂದು ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಇಷ್ಟೇ. ಹನುಮ ಭೀಮ ಮಧ್ವರ ಕತೆ ವಿಸ್ತಾರವಾದುದು. ಆ ಕಥೆಯನ್ನು ವಿಸ್ತಾರವಾಗಿ ಹೇಳುವಾಗ ಶಾಸ್ತ್ರವಿರುದ್ಧ ಮಾತುಗಳು ಬರಬಾರದು, ಮಧ್ಯ ವಿಷಯದಲ್ಲಿ ತಪ್ಪಿ ಹೋಗಬಾರದು, ವಿಷಯ ತಪ್ಪಿ ಹೋಗಬಾರದು ಎಂದು ನಾನು ಮಹಾಭಾರತ, ತಾತ್ಪರ್ಯ ನಿರ್ಣಯ, ಕುಮಾರವ್ಯಾಸ ಭಾರತ ಇವುಗಳ ಸಂದರ್ಭವನ್ನು ನೋಡಿ ನಾನೇ ಸ್ವತಃ ಬರೆದು ಓದುತ್ತಾ ಇದ್ದೇನೆ.
ಈ ಕ್ರಮಕ್ಕೆ ಕಥಾವಾಚನ ಅಂತ ಕರೀತಾರೆ. ವಿಸ್ತೃತ ವಿಷಯಗಳನ್ನು ಕಥಾವಾಚನ ಮುಖಾಂತರ ಓದಿ ಹೇಳುವ ಸಂಪ್ರದಾಯ ಬಹಳ ಮೊದಲಿನಿಂದಲೂ ಬಂದಿದೆ. ಈಗಲೂ ಸಂಘ ಸಂಸ್ಥೆ ಕಾಲೇಜುಗಳಲ್ಲಿ ತಮ್ಮ ವಿಷಯಗಳನ್ನು ಬರೆದುಕೊಂಡು ಸಭೆಯಲ್ಲಿ ಓದಿ ಹೇಳುವ ಸಂಪ್ರದಾಯ ಎಲ್ಲ ಕಡೆಯೂ ಇದೆ. ಅಂತಹದೇ ಇದು ಒಂದು ಶೈಲಿ ಎಂದು ತಿಳಿದುಕೊಳ್ಳಿ. ಇಷ್ಟು ಹೇಳಿ ಇವತ್ತಿನ ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.